ಸ್ವಪ್ರೇರಿತ ನಿರ್ಧಾರ, ಪ್ರೀತಿ ಹಾಗೂ ದೈವಿಕ ಅನುಗ್ರಹ. ನಮ್ಮ ದೇವರು ಪ್ರೀತಿ ಸ್ವರೂಪಿಯಾಗಿದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಆಯ್ಕೆ ಸ್ವಾತಂತ್ರ್ಯವನ್ನು ನೀಡಿದ್ದಾನೆ. ಯಾಕೆಂದರೆ ಒಬ್ಬನು ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಹೊಂದಬೇಕು ಎನ್ನುವುದಕ್ಕಾಗಿಯೇ. ಆದರೆ ಈ ಆಯ್ಕೆ ಸ್ವಾತಂತ್ರ್ಯವನ್ನು ತಪ್ಪಾಗಿ ನಾವು ಉಪಯೋಗಿಸಿಕೊಂಡಾಗ ಅನೇಕ ಪಾಪಕ್ಕೆ ಒಳಗಾಗುವವರಾಗಿದ್ದೇವೆ. ದೇವರು ಒಳ್ಳೆಯದಕ್ಕೆ ಕಾರಣನಾಗಿದ್ದಾನೆಯೇ ಹೊರತು ಕೆಟ್ಟದಕ್ಕಲ್ಲ. ಆದುದರಿಂದ ಅನೇಕರು ನೆನೆಸುವಂತೆ ದೇವರು ಯಾರನ್ನು ರಕ್ಷಿಸಬೇಕು, ಯಾರನ್ನ ನಾಶ ಮಾಡಬೇಕು ಎಂದು ಮೊದಲೇ ತೀರ್ಮಾನಿಸಿಲ್ಲ. ಆದರೆ ನಮ್ಮ ಆಯ್ಕೆಯ ಸ್ವತಂತ್ರ ನಿಮಿತ್ತವಾಗಿ ಆ ನಿರ್ಧಾರವನ್ನು ನಾವೇ ಮಾಡಿಕೊಳ್ಳುವವರಾಗಿದ್ದೇವೆ. ಆದರೆ ನಮ್ಮ ದೇವರು ಸರ್ವಶಕ್ತನು, ಪರಮಾಧಿಕಾರವುಳ್ಳವನಾಗಿದ್ದು ನಮ್ಮ ರಕ್ಷಣೆಗಾಗಿ ಎಲ್ಲವನ್ನ ಮಾಡುವವನಾಗಿದ್ದಾನೆ. ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆತನು ಎಲ್ಲವನ್ನ ಮಾಡಲು ಸಾಧ್ಯವಾಗಿದ್ದಾನೆ. ಆದ್ದರಿಂದಲೇ ಪ್ರಕಟಣೆ ಗ್ರಂಥ ಹನ್ನೊಂದನೇ ಅಧ್ಯಾಯ ಹದಿನೇಳನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಕರ್ತನೆ, ಸರ್ವಶಕ್ತನಾದ ದೇವರೇ, ಸದಾ ಇರುವಾತನೇ, ನೀನು ನಿನ್ನ ಮಹಾ ಅಧಿಕಾರವನ್ನು ವಹಿಸಿಕೊಂಡು ಆಳಿದ್ದರಿಂದ ನಿನಗೆ ಕೃತಜ್ಞತಾ ಸ್ತುತಿಗಳನ್ನು ಸಲ್ಲಿಸುತ್ತೇವೆ ಎಂಬುದಾಗಿ ತಿಳಿಸುತ್ತದೆ. ಹೌದು, ದೇವರು ಸರ್ವಶಕ್ತನಾಗಿದ್ದು ಮಹಾ ಅಧಿಕಾರವನ್ನು ವಹಿಸಿಕೊಂಡು ಎಲ್ಲ ಕಾಲಗಳಲ್ಲಿ ಇರುವಾತನಾಗಿದ್ದು ನಮ್ಮನ್ನು ಆಳುವವನಾಗಿದ್ದಾನೆ. ಈ ಲೋಕದಲ್ಲಿ ಎಷ್ಟೇ ರಾಜ್ಯಗಳು, ರಾಜರುಗಳು ಆಡಳಿತ ಮಾಡಬಹುದು. ಆದರೆ ಎಲ್ಲ ರಾಜ್ಯಗಳನ್ನು, ರಾಜರುಗಳನ್ನು ನಿಯಂತ್ರಿಸಿ ಆಡಳಿತ ಮಾಡುವವನು ನಮ್ಮ ದೇವರಾಗಿದ್ದಾನೆ. ರಾಜರುಗಳನ್ನು ತಳ್ಳಿ ರಾಜರುಗಳನ್ನು ನೇಮಿಸುವವನಾಗಿದ್ದಾನೆ. ಯೆಶಾಯನ ಪ್ರವಾದನೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಸೇನಾಧೀಶ್ವರನಾದ ಯೆಹೋವನು ಆಣೆ ಇಟ್ಟು ಹೇಳುವುದೇನೆಂದರೆ, ನಾನು ಸಂಕಲ್ಪಿಸಿದ್ದೇ ನೆರವೇರುವುದು, ಉದ್ದೇಶಿಸಿದ್ದೇ ನಿಲ್ಲುವುದು ಖಂಡಿತ ಎಂಬುದಾಗಿ ಹೇಳುವವನಾಗಿದ್ದಾನೆ. ರಾಜ್ಯಗಳನ್ನು, ರಾಜರುಗಳನ್ನು ಮಾತ್ರವಲ್ಲದೆ ಇಡೀ ಪ್ರಕೃತಿಯನ್ನು ನಿಯಂತ್ರಿಸುವಂತವನಾಗಿದ್ದಾನೆ. ಇಡೀ ಪ್ರಕೃತಿಯೇ ಆತನ ಮಾತಿಗೆ ವಿಧೇಯತೆಯನ್ನು ತೋರಿಸುವಂತದಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತೇಳನೇ ವಚನವನ್ನು ಓದುವುದಾದರೆ, ಈತನು ಎಂಥವನಾಗಿರಬಹುದು, ಗಾಳಿಯು ಸಮುದ್ರವೂ ಸಹ ಈತನು ಹೇಳಿದ ಹಾಗೆ ಕೇಳುತ್ತವಲ್ಲ ಅಂದರು ಎಂಬುದಾಗಿ ತಿಳಿಸುತ್ತದೆ. ಹೀಗೆ ನಮ್ಮ ದೇವರು ರಾಜರುಗಳ ಮೇಲೆಯೂ ಮನುಷ್ಯರ ಮೇಲೆಯೂ ಪ್ರಕೃತಿಯ ಮೇಲೆಯೂ ಬಿದ್ದು ಹೋಗಿರುವ ದೂತರ ಮೇಲೆಯೂ ಎಲ್ಲವುಗಳ ಮೇಲೆ ತನ್ನ ಸರ್ವ ಅಧಿಕಾರವನ್ನು ಹೊಂದಿರುವ ಸರ್ವಶಕ್ತನಾದಂಥ ದೇವರು ನಮ್ಮ ದೇವರಾಗಿದ್ದಾನೆ. ಇಂತಹ ದೇವರು ಎಂದಿಗೂ ಬದಲಾಗದೆ ತಾನು ಮಾಡಿದ ವಾಗ್ದಾನವನ್ನು ನೆರವೇರಿಸದೇ ಇರುವುದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾವು ದೇವರ ಮಾತನ್ನು ಮೀರಿ ನಡೆಯುವುದರಿಂದ ದೇವರು ನಮ್ಮ ಮೇಲೆ ತನ್ನ ವೈರಿಗಳನ್ನು ಬರಮಾಡುವವನಾಗಿದ್ದಾನೆ. ಆದುದರಿಂದಲೇ ಲೂಕನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ತ ನಾಲ್ಕನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಯೆರೂಸಲೇಮೇ, ಯೆರೂಸಲೇಮೇ, ಪ್ರವಾದಿಗಳ ಪ್ರಾಣ ತೆಗೆಯುವವಳೇ, ದೇವರು ನಿನ್ನ ಬಳಿಗೆ ಕಳಿಸಿಕೊಟ್ಟವರನ್ನ ಕಲ್ಲೆಸೆದು ಕೊಲ್ಲುವವಳೇ, ಕೋಳಿ ತನ್ನ ಮರಿಗಳನ್ನು ರೆಕ್ಕೆಗಳ ಕೆಳಗೆ ಕೂಡಿಸಿಕೊಳ್ಳುವಂತೆ ನಿನ್ನ ಮಕ್ಕಳನ್ನು ಕೂಡಿಸಿಕೊಳ್ಳುವುದಕ್ಕೆ ನನಗೆ ಎಷ್ಟೋ ಸಾರಿ ಮನಸ್ಸಿತ್ತು, ಆದರೆ ನಿನಗೆ ಮನಸ್ಸಿಲ್ಲದೆ ಹೋಯಿತು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ದೇವರು ಯಾವಾಗಲೂ ಒಳ್ಳೆಯದನ್ನೇ ಮಾಡಬೇಕೆಂಬುದಾಗಿ ಬಯಸುವವನಾಗಿದ್ದಾನೆ. ಆದರೆ ನಾವು ದೇವರ ಚಿತ್ತವನ್ನು ಮೀರಿ ನಮ್ಮ ಸ್ವಇಚ್ಛೆಯಿಂದ ನಡೆಯುವಾಗ ದೇವರ ಚಿತ್ತ ನಮ್ಮಲ್ಲಿ ನೆರವೇರದೆ ಹೋಗುವಂಥದ್ದಾಗಿದೆ. ನಾವು ಏನೇ ಮಾಡಿದರೂ ಅದನ್ನು ಬಲವಂತದಿಂದಲ್ಲ, ಪೂರ್ಣ ಪ್ರೀತಿಯಿಂದ ಮಾಡಬೇಕೆಂದು ದೇವರು ಬಯಸುವವನಾಗಿದ್ದಾನೆ. ಯಾವಾಗ ನಾವು ಪೂರ್ಣ ಪ್ರೀತಿಯಿಂದ ಮಾಡುವುದಿಲ್ಲವೋ ಆವಾಗ ಸರ್ವ ಅಧಿಕಾರವುಳ್ಳ ದೇವರ ವಾಗ್ದಾನ ನಮ್ಮಲ್ಲಿ ನೆರವೇರದೆ ಹೋಗುವಂಥದ್ದಾಗಿದೆ. ಆದರೆ ಪ್ರೀತಿಯುಳ್ಳ ದೇವರು ತನ್ನ ಮಕ್ಕಳು ರಕ್ಷಣೆ ಹೊಂದಬೇಕೆಂದು ಮೊದಲೇ ತೀರ್ಮಾನಿಸಿದ ಕಾರ್ಯವನ್ನು ಹೇಗೆ ನೆರವೇರಿಸುವವನಾಗಿದ್ದಾನೆ ಎಂದರೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ವಚನಗಳನ್ನು ಓದುವುದಾದರೆ, ಯಾಕೆಂದರೆ ದೇವರು ತನ್ನ ಮಗನಿಗೆ ಅನೇಕ ಮಂದಿ ಸಹೋದರರಿದ್ದು ಅವರಲ್ಲಿ ಆತನೇ ಹಿರಿಯವನಾಗಬೇಕೆಂದು ಉದ್ದೇಶಿಸಿ ತಾನು ಯಾರನ್ನ ತನ್ನವರೆಂದು ಮೊದಲು ತಿಳಿದುಕೊಂಡನು ಅವರನ್ನು ತನ್ನ ಮಗನ ಸಾರೂಪ್ಯವುಳ್ಳವರಾಗುವುದಕ್ಕೆ ಮೊದಲೇ ನೇಮಿಸಿದನು. ಮತ್ತು ಯಾರನ್ನ ಮೊದಲು ನೇಮಿಸಿದನೋ ಅವರನ್ನು ಕರೆದನು, ಯಾರನ್ನ ಕರೆದನೋ ಅವರನ್ನು ನೀತಿವಂತರೆಂದು ನಿರ್ಣಯಿಸಿದನು, ಯಾರನ್ನ ನೀತಿವಂತರೆಂದು ನಿರ್ಣಯಿಸಿದನೋ ಅವರನ್ನು ಮಹಿಮೆ ಪದವಿಗೆ ಸೇರಿಸಿದನು ಎಂಬುದಾಗಿ ತಿಳಿಸುತ್ತದೆ. ಅನೇಕರು ಹೇಳುವಂತೆ ಈ ವಾಕ್ಯದಲ್ಲಿ ತಿಳಿಸಿರುವ ಹಾಗೆ ಯಾರು ನಿತ್ಯ ಜೀವಕ್ಕೆ ಹೋಗಬೇಕು, ಯಾರು ನಾಶವಾಗಬೇಕು ಎಂದು ದೇವರು ಮೊದಲೇ ತೀರ್ಮಾನಿಸಿಲ್ಲ. ಇದನ್ನು ಆಂಗ್ಲ ಭಾಷೆಯಲ್ಲಿ ಪ್ರಿಡೆಸ್ಟಿನೇಷನ್ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ದೇವರು ತನ್ನ ಕೃಪೆಯನ್ನು ಎಲ್ಲರ ಮೇಲೆ ತೋರಿಸಿ ಎಲ್ಲರನ್ನ ಮೊದಲೇ ತೀರ್ಮಾನಿಸಿ ಆಯ್ಕೆ ಮಾಡಿಕೊಂಡಿದ್ದಾನೆ. ಯಾವ ಉದ್ದೇಶಕ್ಕಾಗಿ ಅಂದರೆ, ಎಫೆಸದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಒಂಬತ್ತರಿಂದ ಹನ್ನೆರಡರ ತನಕ ನಾವು ಓದುವುದಾದರೆ, ಪಾಪದಿಂದ ದೇವರನ್ನು ಬಿಟ್ಟು ದೂರವಾಗಿರುವ ಮನುಷ್ಯನು ಕ್ರಿಸ್ತನ ಮೂಲಕ ಭೂಪರಲೋಕಗಳಲ್ಲಿರುವ ಸಮಸ್ತವೂ ಒಂದಾಗಬೇಕು ಎನ್ನುವುದಕ್ಕಾಗಿ ಆತನು ಮೊದಲೇ ತೀರ್ಮಾನಿಸಿದ್ದಾನೆ. ನಾವೆಲ್ಲರೂ ಪರಲೋಕದ ಮಕ್ಕಳಾಗಿರಬೇಕು ಎನ್ನುವುದು ದೇವರ ಉದ್ದೇಶವಾಗಿರುವುದರಿಂದ ಕೆಲವರನ್ನು ಮಾತ್ರವಲ್ಲ ಎಲ್ಲರನ್ನ ಮೊದಲೇ ತೀರ್ಮಾನಿಸಿ ಆಯ್ಕೆ ಮಾಡಿಕೊಂಡಿದ್ದಾನೆ. ಹೇಗೆಂದರೆ, ನಾವೆಲ್ಲರೂ ಕ್ರಿಸ್ತನ ಮಕ್ಕಳಾಗಿ ಆತನನ್ನು ದೃಷ್ಟಿಸಿ ನೋಡುವುದರ ಮೂಲಕ ಆತನ ಸಾರೂಪ್ಯವುಳ್ಳ ಗುಣವನ್ನು ಹೊಂದಿಕೊಂಡು ಪರಲೋಕದ ಮಕ್ಕಳಾಗಬೇಕು ಎನ್ನುವುದಕ್ಕಾಗಿಯೇ ಆತನು ನಮ್ಮ ಪ್ರತಿಯೊಬ್ಬೊಬ್ಬರನ್ನು ಮೊದಲೇ ತೀರ್ಮಾನ ಮಾಡಿ ಆಯ್ದುಕೊಂಡಿದ್ದಾನೆ. ಆದುದರಿಂದಲೇ ಒಬ್ಬನು ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಹೊಂದಬೇಕು ಎನ್ನುವುದಕ್ಕೋಸ್ಕರವೇ ತನ್ನ ಕೃಪೆಯನ್ನು ಎಲ್ಲರ ಮೇಲೆ ತೋರಿಸುವವನಾಗಿದ್ದಾನೆ. ಆದರೆ ನಾಶವಾಗುವುದು, ನಿತ್ಯ ಜೀವ ಹೊಂದಿಕೊಳ್ಳುವುದು ದೇವರು ತನ್ನ ಪ್ರೀತಿಯ ನಿಮಿತ್ತವಾಗಿ ನಮಗೆ ನೀಡಿರುವ ಸ್ವಇಚ್ಛೆಯ ನಿರ್ಧಾರದಿಂದಲೇ ಹೊರತು ದೇವರು ಮೊದಲೇ ಯಾವುದನ್ನೂ ತೀರ್ಮಾನ ಮಾಡಿಕೊಂಡಿಲ್ಲ. ದೇವರು ತನ್ನ ಪ್ರೀತಿಯ ನಿಮಿತ್ತವಾಗಿ ಮನುಷ್ಯನು ಸಂತೋಷದಿಂದ ಈ ಲೋಕದಲ್ಲಿ ಜೀವಿಸಬೇಕೆಂದು ಎಲ್ಲವನ್ನ ಆತನಿಗೆ ನೀಡಿದನು. ಆದರೆ ಆದಾಮ ಹವ್ವಳು ದೇವರ ಮಾತಿಗೆ ಅವಿಧೇಯರಾದ ಕಾರಣದಿಂದ ಪಾಪ ಈ ಲೋಕಕ್ಕೆ ಬಂತು. ಪಾಪದಿಂದ ಕಷ್ಟ, ನೋವು, ಸಂಕಟ, ದುಃಖಗಳನ್ನು ಈ ಲೋಕದಲ್ಲಿ ನಾವು ಅನುಭವಿಸಬೇಕಾಗಿದೆ. ಈ ಕಷ್ಟ, ನೋವು, ಸಂಕಟ, ದುಃಖದಿಂದಲೇ ನಾವು ಕ್ರಿಸ್ತನ ಗುಣಗಳನ್ನು ಹೊಂದಿಕೊಂಡು ಆತನ ಸಾರೂಪ್ಯವುಳ್ಳವರಾಗಿ ಪರಲೋಕಕ್ಕೆ ಪ್ರವೇಶಿಸಬೇಕಾಗಿದೆ. ಆದುದರಿಂದಲೇ ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಮೂವತ್ತ್ಮೂರನೇ ವಚನದಲ್ಲಿ ಯೇಸು ಸ್ವಾಮಿ ಈ ರೀತಿಯಾಗಿ ತಿಳಿಸುವವನಾಗಿದ್ದಾನೆ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದುದರಿಂದ ನಮ್ಮ ಸರ್ವಶಕ್ತನಾದ ಮಹಾ ಅಧಿಕಾರವುಳ್ಳ ದೇವರು ನಮ್ಮನ್ನು ತನ್ನ ಪ್ರೀತಿಯ ನಿಮಿತ್ತವಾಗಿ ತನ್ನ ಕೃಪೆಯನ್ನು ನಮಗೆ ತೋರಿಸಿ ಮೊದಲೇ ನಮ್ಮನ್ನು ತೀರ್ಮಾನಿಸಿ ಆಯ್ಕೆ ಮಾಡಿಕೊಂಡಿರುವುದರಿಂದ ಆತನ ಗುಣಗಳನ್ನು ಸಂಪೂರ್ಣವಾಗಿ ಈ ಲೋಕದಲ್ಲಿ ಹೊಂದಿಕೊಂಡು ಆತನ ರಾಜ್ಯಕ್ಕೆ ನಾವು ಪ್ರವೇಶಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನೀನು ಸರ್ವಶಕ್ತನು, ಮಹಾ ಅಧಿಕಾರವುಳ್ಳ ದೇವರಾಗಿ ನಮ್ಮ ಮೇಲೆ ನೀನು ತೋರಿಸಿದ ಪ್ರೀತಿಗಾಗಿ ಸ್ತೋತ್ರ ಸಲ್ಲಿಸುತ್ತೇವೆ ಸ್ವಾಮಿ. ನಾವು ಈ ಪಾಪದ ಲೋಕದಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರದಲ್ಲಿಯೂ ನಿನಗೆ ಮೆಚ್ಚುಗೆಯಾಗಿ ಜೀವಿಸಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡಿಕೊಳ್ಳುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.